K S R T C bus ನಿಲ್ದಾಣದ ಸಮೀಪವಿರುವ ಸುಳ್ಯ ಸೆಂಟರ್ ಬಿಲ್ಡಿಂಗ್ನ ಪ್ರಥಮ ಮಹಡಿಯಲ್ಲಿ ಶ್ರೀ ಮೂಕಾಂಬಿಕಾ ಹಾರ್ಡ್ವೇರ್ ಎಂದು ಶುಭಾರಂಭಗೊಂಡಿತು. ಪದ್ಮಶ್ರೀ ಪ್ರಶಸ್ತಿ ವಿಜೇತ ಗಿರೀಶ್ ಭಾರದ್ವಾಜ್ ರಿಬ್ಬನ್ ಕತ್ತರಿಸುವ ಮೂಲಕ ಸಂಸ್ಥೆಯನ್ನು ಉದ್ಘಾಟಿಸಿದರು. ಸುಳ್ಯ ವರ್ತಕರ ಸಂಘದ ಅಧ್ಯಕ್ಷ ಪಿಬಿ ಸುಧಾಕರ್ ರೈ, ಮಂಡೆಕೋಲು ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ವಿನುತಾ ಪಾತಿಕಲ್ಲು, ಸುಳ್ಯ ಬ್ಯಾಂಕ್ ಆಫ್ ಬರೋಡಾದ ಮ್ಯಾನೇಜರ್ ಅಶೋಕ್ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ದೀಪ ಪ್ರಜ್ವಲನೆಗೈದರು. ಸಂಸ್ಥೆಯನ್ನು ಉದ್ಘಾಟಿಸಿ ಮಾತನಾಡಿದ ಗಿರೀಶ್ ಭಾರದ್ವಾಜ್ ಅವರು, ಶ್ರೀ ಮೂಕಾಂಬಿಕಾ ಹಾರ್ಡ್ವೇರ್ ಸಂಸ್ಥೆಯು ಸುಳ್ಯದ ಹೃದಯ ಭಾಗದಲ್ಲಿದೆ. ಗ್ರಾಹಕರಿಗೆ ತಮ್ಮಲ್ಲಿರುವ ಎಲ್ಲಾ ಸಾಮಗ್ರಿಗಳ ಕುರಿತು ಉತ್ತಮ ಮಾಹಿತಿಯೊಂದಿಗೆ ಒಳ್ಳೆಯ ಸರ್ವಿಸ್ ನೀಡಿದರೆ ಸಂಸ್ಥೆಯು ಉತ್ತಮ ಹೆಸರು ಮಾಡಿಯೇ ಮಾಡುತ್ತದೆ ಎಂದು ಶುಭ ಹಾರೈಸಿದರು. ಇನ್ನು ಪಿಬಿ ಸುಧಾಕರ್ ರೈ, ವಿನುತಾ ಪಾತಿಕಲ್ಲು ಮಾತನಾಡಿ ಸಂಸ್ಥೆಗೆ ಶುಭ ಹಾರೈಸಿದರು.
ಎಲ್ಲರಿಗೂ ನಮಸ್ಕಾರ. ಹಿರಿಯರಾದಂಥ ಗಿರೀಶ್ ಭಾರದ್ವಾಜರೇ ಹಾಗೂ ಸಹೋದರರಾದಂಥ ಸುಧಾಕರಣ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಬಂಧು ಮಿತ್ರರೇ ಹಾಗೂ ಶ್ರೀಕಾಂತ್ ಮತ್ತು ದೀಕ್ಷಿತರೇ, ಬಹಳ ಸಂತೋಷ ಆಗ್ತದೆ. ಯಾಕೆಂತ ಹೇಳಿದ್ರೆ ನಮ್ಮ ಮಕ್ಕಳು ಅಂತಲೇ ಹೇಳ್ಬೋದು. ನನ್ನ ಮಗ ಮತ್ತು ಅವರೆಲ್ಲ ಜೊತೆಯಲ್ಲಿ ಬೆಳೆದಂತ ಮಕ್ಕಳು, ಕ್ಲಾಸ್ಮೇಟ್ಸ್ಗಳು ಎಲ್ಲ ಊರು ಸುತ್ತಿ ಬಂದಿದ್ದಾರೆ. ವರ್ಷ ಬೆಂಗಳೂರಲ್ಲೆಲ್ಲ ಅಂತ ಪಟ್ಟ ಪಾಡು ನಂಗೆ ಗೊತ್ತಿದೆ. ಯಾಕಂದ್ರೆ ಅವರ ಮನೆಯಲ್ಲಿ ನಾನು ಸಹ ಜೊತೆಯಲ್ಲಿ ಮಕ್ಕಳಿರುವಾಗ ಹೋಗಿ ಒಂದೆರಡು ದಿವಸ ನಿಂತು ಬರ್ತಿದ್ದೆ. ಮಕ್ಕಳು ತುಂಬಾ ಕಷ್ಟ ಬಂದಿದ್ದಾರೆ. ಆದ್ರೆ ಇವತ್ತು ಕೊನೆಗೆ ತಾವು ಹುಟ್ಟಿದ ಊರಲ್ಲೇ ಬೆಳಿಬೇಕನ್ನುವಂತ ನಿಟ್ಟಿನಲ್ಲಿ ಸುಳ್ಯದಲ್ಲಿ ಬಂದು ಇವತ್ತೊಂದು ಮೂಕಾಂಬಿಕಾ ಹಾರ್ಡ್ವೇರ್ಸ್ ಅನ್ನುವಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ.
ಬಳಿಕ ಆಗಮಿಸಿದ ಅತಿಥಿಗಳಿಗೆ ಶಾಲು ಹೊದಿಸಿ ಸಂಸ್ಥೆಯ ವತಿಯಿಂದ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮಾಲಕರಾದ ಶ್ರೀಕಾಂತ್ ಡಿಪಿ, ದೀಕ್ಷಿತ್ ಕೆ, ಮಾಲಕರ ಪೋಷಕರಾದ ಪದ್ಮನಾಭ, ಪವಿತ್ರ, ಸುಂದರ್ ಗೌಡ ಕಂಟ್ರಮಜಲು, ಸುಲೋಚನಾ ಹಾಗೂ ಆತ್ಮೀಯರಾದ ಪ್ರೀತಿ ಮೊಬೈಲ್ನ ಮಾಲಕ ರಿತೇಶ್, ಸನತ್, ಸನತ್ ಶ್ರೀದೇವಿ, ಮಂಜುಳಾ, ಲೋಹಿತ್, ಸೋಮನಾಥ ಪೂಜಾರಿ ಸೇರಿದಂತೆ ಹಿತೈಷಿಗಳು ಉಪಸ್ಥಿತರಿದ್ದರು. ವಿಜೆ ವಿಖ್ಯಾತ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಆ, ಎಲ್ರಿಗೂ ನಮಸ್ಕಾರ. ಒಳ್ಳೆ ಒಂದು ದಿವಸ ಆ, sullia ಸೀಮಾಧೀಶ ಮಲ್ಲಿಕಾರ್ಜುನ ಸ್ವಾಮಿಯ ಜಾತ್ರೋತ್ಸವ ನಡೀತಾ ಇದೆ. ಮಂಡೆಕೋಲು ಮಹಾವಿಷ್ಣುವಿನ ಬ್ರಹ್ಮಕಲಶದ ಪ್ರತಿಷ್ಠಾ ಮಹೋತ್ಸವ ನಡೀತಾ ಇದೆ. ಆ ಸುಸಂದರ್ಭದಲ್ಲಿ ಆತ್ಮೀಯ ಯುವ ಮಿತ್ರರಾದ ಶ್ರೀಕಾಂತ್ ಬಿ ಪಿ ಮತ್ತು ದೀಕ್ಷಿತ್ ಅವರು ಒಂದು ಹಾರ್ಡ್ವೇರ್ ಶಾಪ್, ಎಲ್ಲ ಎಲ್ಲ ವಿಷಯಗಳಿರುವಂತ ಒಂದು ಹಾರ್ಡ್ವೇರ್ ಶಾಪ್ ಅನ್ನು ಸುಳ್ಯದ ಹೃದಯ ಭಾಗದ ಒಂದು ಕಾಂಪ್ಲೆಕ್ಸ್ ನಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಸನ್ಮಾನ್ಯ ಆ, ಗಿರೀಶ್ ಭಾರದ್ವಾಜ್ ಅವರೇ, ಆ, ಸಹೋದರಿ ಆ, ನ್ಯೂತಾ ಅವರೇ, ಬ್ಯಾಂಕಿನ ಬರೋಡಾ ಬ್ಯಾಂಕಿನ ಮ್ಯಾನೇಜರ್. ನಮಗೆ ವರ್ತಕರಿಗೆ ಅವರಲ್ಲಿ ವ್ಯವಹಾರ ಇಲ್ಲ, ವರ್ತಕ ಸಂಘಕ್ಕೆ ವ್ಯವಹಾರ ಇಲ್ಲ. ನಾವು ಕಾರ್ಪೊರೇಷನ್ ಬ್ಯಾಂಕಿಂದ ಈಗ ಯೂನಿಯನ್ ಬ್ಯಾಂಕಿಗೆ ಹೋಗಿದ್ದೇವೆ. ಬರೋಡಾ ಬ್ಯಾಂಕಿನವರೊಂದಿಗೆ ನಾವು ಕಬಡ್ಡಿ ಆಡಿದ್ದು ಮಾತ್ರ. ಬರೋಡಾ ಬ್ಯಾಂಕಿಗೆ ಅವರ ಇಡೀ ತಂಡ ಕಬಡ್ಡಿ ಆಡಿತ್ತು ಬರೋಡಾ ಬ್ಯಾಂಕಿಗೆ ನಾವು. ಅದು ಅವರಿಗೆ ಗೊತ್ತಿರ್ಲಿಲ್ಲ ಜನ ಈಗ. ಸೊ ಆತ್ಮೀಯರೇ, ಸೇರಿರುವ ಎಲ್ಲ ಹಿತೈಷಿಗಳೇ, ನನಗೆ ಈ ಶ್ರೀಕಾಂತ್ ಮತ್ತು ದೀಕ್ಷಿತ್ ಇವರ ಇಬ್ಬರ ತಂದೆಯವರು ಈಗ ನನಗೆ ಗೊತ್ತಾಯ್ತು ಇವರ ಮಕ್ಕಳು ಅಂತ ಹೇಳಿ ತುಂಬಾ ಸಂತೋಷ ಆಯ್ತು. ಅವ್ರದ್ದು ಮುಖ ಪರಿಚಯ ಇದೆ ಆ, ಇದೆ. ಸುಳ್ಯದಲ್ಲೇ ಬೆಳೆದು ಸುಳ್ಯದಲ್ಲೇ ಸುಳ್ಯವನ್ನು ಒಂದು ಪ್ರಗತಿ ಪಥದಲ್ಲಿ ಕೊಡ್ಲಿಕ್ಕೆ ಕೊಂಡು ಹೋಗ್ಲಿಕ್ಕೆ ಹೇಗೆ ಕೆ ವಿ ಜಿ ಅವರು ಮಾಡಿದವರು, ಅದಕ್ಕೆ ಪೂರಕ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ನಾವು ಇವತ್ತಿದನ್ನು ಪ್ರಾರಂಭ ಮಾಡಿದ್ದಾರೆ ಯುವ ಮಿತ್ರರು. ನಾವು ಇವರನ್ನು ಪ್ರೋತ್ಸಾಹಿಸಬೇಕು. ಆ, ಸುಳ್ಯದಲ್ಲಿ ಇವರಿಗೆ ನನಗೆ ಗೊತ್ತಿದೆ, ಬೆಂಗಳೂರು ಮಂಗಳೂರಿಗೆ ಬಸ್ ಹತ್ತಿದ್ರೆ ಏನಾದ್ರೂ ಬದುಕುವ ದಾರಿ ಕಲ್ಪಿಸಿಕೊಳ್ಬೇಕಿತ್ತು. ಇವರು ಇಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಒಂದು ಈ ಹಾರ್ಡ್ವೇರ್ ಶಾಪ್ ಅನ್ನು ಮಾಡಿ ಅವರು ಬೆಳೆಯುವುದರೊಂದಿಗೆ, ಸುಳ್ಯವನ್ನು ಬೆಳೆಸುವುದರೊಂದಿಗೆ ಒಂದಷ್ಟು ಮಂದಿಗೆ ಉದ್ಯೋಗ ಅವಕಾಶ ಕೂಡ ಮಾಡಿಕೊಡ್ತಾ ಇದ್ದಾರೆ.
ಇಲ್ಲಿ hand tools, building materials, protective safety wear, coated mesh, roofing sheet, bolt nuts, U P V C item, power tools, paint, G I mesh, G I tubes, M S angle ಮತ್ತು channel, plastic item, advanced tools ಸೇರಿದಂತೆ ಎಲ್ಲಾ ತರಹದ ಹಾರ್ಡ್ವೇರ್ ಉಪಕರಣಗಳು ನಮ್ಮಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯವಿದೆ ಎಂದು ಮಾಲಕರು ತಿಳಿಸಿದ್ದಾರೆ.